ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಆ, ಭಾರತದ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಇರುವ ಕೆಲವು ವಿಮರ್ಶೆಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೀವಿ.
ಹ್ಮ್
ನಮ್ಮ ಕೈಲಿ ಕೆಲವು ಆಯ್ದ ಬರಹಗಳಿವೆ.
ಹ್ಮ್.
ಈ ವ್ಯವಸ್ಥೆ ಯಾಕೆ ನಿಜವಾದ ತಿಳುವಳಿಕೆಯನ್ನ, ಅಂದ್ರೆ ಆ, ಸ್ವತಂತ್ರ ಯೋಚನೆಯನ್ನ, ಆತ್ಮ ಅರಿವನ್ನ ಯಾಕೆ ಪ್ರೋತ್ಸಾಹಿಸ್ತಾ ಇಲ್ಲ ಅನ್ನೋ ವಾದಗಳನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಗುರಿ.
ಸರಿ.
ಇಲ್ಲಿರೋ ಮಾಹಿತಿ ಪ್ರಕಾರ ಸದ್ಯದ ವ್ಯವಸ್ಥೆ ಹೇಗೆ ಅಂದ್ರೆ ಅದು ಯಾಂತ್ರಿಕ, ಭಯಪಡುವ ಸ್ವಭಾವದ ಮತ್ತೆ ಸ್ಪರ್ಧಾತ್ಮಕ ವ್ಯಕ್ತಿಗಳನ್ನಷ್ಟೇ ತಯಾರು ಮಾಡ್ತಿದೆ ಅನ್ನೋದು ಒಂದು ಆರೋಪ.
ಓ, ಇದು ಗಂಭೀರವಾದ ಆರೋಪನೇ.
ಹೌದು. ಸರಿ, ಇದರ ಬಗ್ಗೆ ಮಾತಾಡೋಣ. ಮೊದಲನೇ ಪಾಯಿಂಟ್, ಬುದ್ಧಿವಂತಿಕೆಗಿಂತ ಹೆಚ್ಚಾಗಿ ಬರೀ ನೆನಪಿನ ಶಕ್ತಿಗೆ ಒತ್ತು ಕೊಡಲಾಗ್ತಿದೆ ಅಂತ.
ಹ್ಮ್
ಜೀವನವನ್ನು ಅರ್ಥ ಮಾಡಿಕೊಳ್ಳಲಲ್ಲ, ದಕ್ಷ ಯಂತ್ರಗಳಾಗಲು ನಮಗೆ ಶಿಕ್ಷಣ ನೀಡಲಾಗ್ತಿದೆ ಅಂತ ಒಂದು ಕಡೆ ಹೇಳಿದ್ದಾರೆ. ಏನನ್ಸುತ್ತೆ?
ಹೌದು, ಇದು ಆ, ತುಂಬಾ ಮುಖ್ಯವಾದ ವಿಷಯ. ಪರೀಕ್ಷೆ ಪಾಸ್ ಮಾಡೋದಕ್ಕೆ ಬೇಕಾದ ವಿಷಯಗಳನ್ನ, ಅಂದ್ರೆ ಬರೀ ಫ್ಯಾಕ್ಟ್ಸ್ನ ನೆನ್ಪಿಟ್ಕೊಳ್ಳೋ ತರಬೇತಿ ಕೊಡೋದಷ್ಟೇ ಶಿಕ್ಷಣ ಅಲ್ಲ.
ನಿಜ.
ಹ್ಮ್ ಆ ರೀತಿ ಬರೀ ಕಂಠಪಾಠ ಮಾಡೋದ್ರಿಂದ ನಿಜವಾದ ಪ್ರಶ್ನೆ ಕೇಳೋದು, ಆಳವಾದ ಚಿಂತನೆ ಮಾಡೋದು ಇದೆಲ್ಲ ಬೆಳೆಯೋದೇ ಇಲ್ಲ. ಮೂಲಗಳು ಹೇಳೋ ಹಾಗೆ ಜ್ಞಾನ ಕೊಡೋದ್ರ ಜೊತೆ ಜೊತೆಗೆ ನಿಜವಾದ ಶಿಕ್ಷಣ ಅಂದ್ರೆ ಅದು ಆ ಸಹಜ ಬುದ್ಧಿವಂತಿಕೆಯನ್ನ ಜಾಗೃತಗೊಳಿಸ್ಬೇಕು. ಕೇವಲ ಮಾಹಿತಿ ತಲೆಗೆ ತುಂಬೋದಲ್ಲ.
ಹೌದು, ಅರ್ಥ ಮಾಡ್ಕೊಳ್ಳೋ ಸಾಮರ್ಥ್ಯ ಮುಖ್ಯ.
ಖಂಡಿತ, ವಿಶ್ಲೇಷಣೆ ಮಾಡೋ ಶಕ್ತಿ ಬೇಕು.
ಸರಿ, ಹಾಗಾದ್ರೆ ಮುಂದಿನ ಅಂಶಕ್ಕೆ ಬರೋಣ.
ಹ್ಮ್
ಕಂಡೀಷನಿಂಗ್ ಮತ್ತು ಭಯ.
ಹ್ಮ್ ಕಂಡೀಷನಿಂಗ್.
ಅಂದ್ರೆ ಒಂದು ನಿರ್ದಿಷ್ಟ ರೀತಿಯಲ್ಲೇ ಯೋಚನೆ ಮಾಡಬೇಕು, ನಡ್ಕೋಬೇಕು ಅಂತ ಮನಸ್ಸನ್ನ ರೆಡಿ ಮಾಡೋದು.
ಹ್ಮ್
ಭಯವೇ ಎಲ್ಲಾ ಅನುಸರಣೆಯ ಮೂಲ ಅಂತ ಒಂದು ಮಾತು ಕೂಡ ಇದೆ.
ಹೌದು, ಅದು ಬಹಳ ಸ್ಟ್ರಾಂಗ್ ಸ್ಟೇಟ್ಮೆಂಟ್.
ಶಾಲೆಗಳು ಮಕ್ಕಳನ್ನ ಆ, ಅಧಿಕಾರಕ್ಕೆ ಸುಲಭವಾಗಿ ತಲೆಬಾಗೋ ಹಾಗೆ, ಸೋಲಿಗೆ ಹೆದರೋ ಹಾಗೆ, ಮತ್ತೆ ಅವರಲ್ಲಿರೋ ಕುತೂಹಲವನ್ನೇ ಕಡಿಮೆ ಮಾಡೋ ಹಾಗೆ ತಯಾರು ಮಾಡ್ತವೆ ಅಂತ ಈ ಬರಹಗಳು ಹೇಳ್ತವೆ.
ಹ್ಮ್ ಹ್ಮ್
ಇದು ಸ್ವಲ್ಪ ಕಠೋರ ಅಲ್ವಾ?
ನಿಜ, ಕೇಳೋಕೆ ಸ್ವಲ್ಪ ಕಠೋರ ಅನ್ಸುತ್ತೆ. ಆದ್ರೆ ಇದರ ಪರಿಣಾಮ ಏನಾಗುತ್ತೆ ಅಂದ್ರೆ ಮಕ್ಕಳು ಸ್ವತಂತ್ರವಾಗಿ ಯೋಚನೆ ಮಾಡೋ ಬದಲು ಬಹುಶಃ ಭಯದಿಂದಲೇ ಬದುಕನ್ನ ರೂಪಿಸ್ಕೊಳ್ಳೋ ಸಾಧ್ಯತೆ ಜಾಸ್ತಿ.
ಓ.
ಮೂಲಗಳು ಹೇಳೋ ಹಾಗೆ ಇದೇ ಭಯನೇ ಜನರು ಪ್ರಶ್ನೆ ಮಾಡದೆ ಸುಮ್ನೆ ಒಪ್ಕೊಳ್ಳೋ ಮನಸ್ಥಿತಿಗೆ, ಅಂದ್ರೆ ಅನುಸರಣೆಗೆ ಅಡಿಪಾಯ ಆಗುತ್ತೆ.
ಅಂಕಗಳ ಭಯ, ಟೀಚರ್ಸ್ ಭಯ, ತಪ್ಪು ಮಾರೋ ಭಯ.
ಹೌದು ಹೌದು, ಇದೆಲ್ಲ ಸೇರಿ ಮಕ್ಕಳಲ್ಲಿ ಕಲಿಯೋ ಆಸಕ್ತಿನೇ ಹೋಗ್ಲಾಡಿಸ್ಬಿಡುತ್ತೆ.
ಹಾಗಾದ್ರೆ ಈ ಭಯದ ವಾತಾವರಣದ ಜೊತೆಗೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಸ್ಪರ್ಧೆ ಅಂತ ಹೇಳ್ತಾರೆ.
ಹ್ಮ್ ಸ್ಪರ್ಧೆ ಸಹಾನುಭೂತಿಯನ್ನೇ ನಾಶ ಮಾಡುತ್ತೆ ಅಂತ. ನೀವು ಹೋಲಿಸಿದಾಗ ನಿಮ್ಮನ್ನು ನೀವೇ ನಾಶಪಡಿಸ್ಕೊಳ್ತೀರಿ ಅಂತ ಒಂದು ಕಡೆ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಬ್ಬಾ.
ಅಂದ್ರೆ ಮಕ್ಕಳನ್ನ ಸದಾ ಒಬ್ರಿಗೊಬ್ರು ಹೋಲಿಕೆ ಮಾಡೋದು, ರ್ಯಾಂಕ್ ಕೊಡೋದು, ಇದೆಲ್ಲ ಅವರಲ್ಲಿ ಅಸೂಯೆ, ಆತಂಕ, ಕೀಳರಿಮೆ ಇದನ್ನೆಲ್ಲ ತರುತ್ತೆ ಅಂತ.
ಹೌದು, ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲೇ ನೋಡಿದ್ರೆ ಮಕ್ಕಳ ಆರೋಗ್ಯಕರ ಬೆಳವಣಿಗೆಗೆ ಕೇವಲ ಸ್ಪರ್ಧೆಗಿಂತ ಸಹಕಾರ ಇದೆಯಲ್ಲ, ಆ ಮನೋಭಾವನೆಯನ್ನ ಬೆಳೆಸೋ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಈ ಮೂಲಗಳ ವಾದ.
ಸರಿ, ಎಲ್ರೂ ಒಂದೇ ರೇಸ್ನಲ್ಲಿ ಓಡಿ ಫಸ್ಟ್ ಬರೋಕೆ ಟ್ರೈ ಮಾಡೋ ಬದ್ಲು ಒಬ್ರಿಗೊಬ್ರು ಸಹಾಯ ಮಾಡ್ತಾ ಒಟ್ಟಿಗೆ ಕಲಿಯೋ ವಾತಾವರಣ ಬೇಕು ಅನ್ನೋದು ಇದ್ರ ಆಶಯ. ಸ್ಪರ್ಧೆ ಸ್ವಲ್ಪ ಪ್ರೇರಣೆ ಕೊಡಬಹುದು, ನಿಜ.
ಹ್ಮ್
ಆದ್ರೆ ಅತಿಯಾದ್ರೆ ಅದು ಸಂಬಂಧಗಳನ್ನೇ ಹಾಳು ಮಾಡುತ್ತೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಕೇವಲ ಅಕಾಡೆಮಿಕ್ಸ್, ಅಂಕಗಳು, ಸ್ಪರ್ಧೆ ಅಷ್ಟೇ ಅಲ್ಲ, ವ್ಯಕ್ತಿಯ ಭಾವನಾತ್ಮಕ, ಆಧ್ಯಾತ್ಮಿಕ, ಸೃಜನಾತ್ಮಕ ಬೆಳವಣಿಗೆಯನ್ನ ಈ ವ್ಯವಸ್ಥೆ ಕಡೆಗಣಿಸ್ತಿವೆ ಅಂತ ಕೂಡ ಹೇಳ್ತಾರೆ.
ಹೌದು, ಖಂಡಿತ.
ಶಿಕ್ಷಣವು ವಿದ್ಯಾರ್ಥಿಯು ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಸ್ವಾತಂತ್ರ್ಯ ಮತ್ತು ಪ್ರೀತಿಯಲ್ಲಿ ಬೆಳೆಯಲು ಸಹಾಯ ಮಾಡಬೇಕು ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ.
ಆಶಯ ಅದು.
ಆದರೆ ಆಗ್ತಿರೋದು ಬೇರೆನೇ. ವಿದ್ಯಾರ್ಥಿಗಳನ್ನ ಆತ್ಮ ಅರಿವುಳ್ಳ ಒಂದು ಸಂಪೂರ್ಣ ವ್ಯಕ್ತಿಗಳನ್ನಾಗಿ ಮಾಡುವ ಬದಲು ಕೇವಲ ಉದ್ಯೋಗ ಹುಡುಕೋ ಯಂತ್ರಗಳಾಗಿ ಮಾಡಲಾಗ್ತಿದೆ ಅನ್ನೋ ಆರೋಪ ಇದೆ.
ಹೌದು, ನೀವೇಳಿದ ಪಾಯಿಂಟ್ನ ಮೂಲಗಳು ಖಂಡಿತ ಎತ್ತಿ ತೋರಿಸ್ತವೆ. ಈ ಕಡಿಗಣನೆ ಇದೆಯಲ್ಲ, ಅಂದ್ರೆ ಭಾವನಾತ್ಮಕ, ಸೃಜನಾತ್ಮಕ ಬೆಳವಣಿಗೆಯ ಕಡೆಗಣನೆ, ಅದು ಜೀವನದ ಇಡೀ ಪ್ರಕ್ರಿಯೆಯನ್ನ ಅರ್ಥ ಮಾಡ್ಕೊಳ್ಳೋ ಬದಲು ಕೇವಲ ಒಂದು ಉದ್ಯೋಗಕ್ಕೆ ವ್ಯಕ್ತಿಗಳನ್ನ ಸಿದ್ಧಪಡಿಸೋ ಒಂದು ಸಣ್ಣ ಉದ್ದೇಶಕ್ಕೆ ಸಂಬಂಧಪಟ್ಟಿದೆ ಅಂತ ವಿಶ್ಲೇಷಣೆ ಇದೆ.
ಅಂದ್ರೆ ಜೀವನವನ್ನ ಸಮಗ್ರವಾಗಿ ನೋಡೋದು ಬಿಟ್ಟು.
ಹೌದು, ಅದರ ಒಂದು ಸಣ್ಣ ಭಾಗವಾದ ಉದ್ಯೋಗಕ್ಕೆ ಮಾತ್ರ ಪ್ರಾಮುಖ್ಯತೆ ಸಿಗ್ತಾ ಇದೆ.
ಸರಿ, ಕೊನೆಯದಾಗಿ ವಿಚಾರಣೆ ಮತ್ತು ವೀಕ್ಷಣೆಯ ಕೊರತೆ ಬಗ್ಗೆನೂ ಹೇಳಿದ್ದಾರೆ.
ಹ್ಮ್ ವಿಚಾರಣೆ.
ಅಂದ್ರೆ ಪ್ರಶ್ನಿಸೋದು, ಗಮನಿಸೋದು. ಸರಿಯಾದ ಶಿಕ್ಷಣವು ಕೇವಲ ಉದ್ಯೋಗಕ್ಕೆ ಸಿದ್ಧಪಡಿಸೋದಲ್ಲ, ಆದರೆ ಜೀವನದ ಸಂಪೂರ್ಣ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತದೆ ಅಂತ ಮೊದಲೇ ನೋಡಿದ್ವಿ.
ಹೌದು.
ಈಗಿನ ವ್ಯವಸ್ಥೆಗಳು ವಿದ್ಯಾರ್ಥಿಗಳಿಗೆ ಏನು ಯೋಚಿಸಬೇಕು ಅಂತ ಹೇಳ್ಕೊಡ್ತವೆ, ಆದರೆ ಹೇಗೆ ಯೋಚಿಸಬೇಕು, ಅಂದ್ರೆ ಸ್ವತಂತ್ರವಾಗಿ ವಿಶ್ಲೇಷಣೆ ಮಾಡೋದು ಹೇಗೆ ಅಂತ ಕಲಿಸೋದಿಲ್ಲ ಅನ್ನೋದು ಒಂದು ದೊಡ್ಡ ಟೀಕೆ.
ಇದು ಆ ನಿಜಕ್ಕೂ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡುತ್ತೆ. ಮೂಲಗಳು ಒತ್ತಿ ಹೇಳೋದು ಏನಂದ್ರೆ, ಸುತ್ತಮುತ್ತ ಇರೋದನ್ನ ತನ್ನನ್ನೇ ತಾನು ಗಮನಿಸೋದು, ಪ್ರಶ್ನೆ ಮಾಡೋದು ಮತ್ತೆ ಆಳವಾಗಿ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ಕಲಿಯೋದೆ. ಅದೇ ನಿಜವಾದ ಶಿಕ್ಷಣದ ತಿರುಳು ಅಂತ.
ಹ್ಮ್
ಕೇವಲ ರೆಡಿಮೇಡ್ ಉತ್ತರಗಳನ್ನ ನೆನ್ಪಿಟ್ಕೊಳ್ಳೋದಲ್ಲ, ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ಹೇಗೆ ಅಂತ ಕಲಿಯೋದು ಮುಖ್ಯ.
ಹಾಗಾದ್ರೆ ಈ ಎಲ್ಲ ಅಂಶಗಳನ್ನು ಒಟ್ಟು ಸೇರಿಸಿ ನೋಡಿದಾಗ ನಮ್ಗೇನ್ ಗೊತ್ತಾಗುತ್ತೆ?
ಈ ಚರ್ಚೆಯಲ್ಲಿ ನಮಗೆ ಸಿಕ್ಕದ ಮಾಹಿತಿಯ ಆಧಾರದ ಮೇಲೆ ಭಾರತೀಯ ಶಿಕ್ಷಣ ವ್ಯವಸ್ಥೆಯ ಕೆಲವು ಮೂಲಭೂತ ವಿಮರ್ಶೆಗಳನ್ನ ನೋಡಿದ್ವಿ. ಹೌದು.
ನೆನಪಿನ ಶಕ್ತಿಗೆ ಅತಿಯಾದ ಪ್ರಾಧಾನ್ಯತೆ, ಭಯದ ಮೂಲಕ ಕಂಡೀಷನಿಂಗ್, ಸ್ಪರ್ಧೆಯಿಂದಾಗಿ ಸಹಾನುಭೂತಿ ಕಡಿಮೆ ಆಗೋದು, ವ್ಯಕ್ತಿಯ ಸಂಪೂರ್ಣ ಬೆಳವಣಿಗೆಯ ಕಡೆಗಣನೆ, ಮತ್ತೆ ಮುಖ್ಯವಾಗಿ ಸ್ವತಂತ್ರವಾಗಿ ವಿಚಾರ ಮಾಡೋ ಸಾಮರ್ಥ್ಯದ ಕೊರತೆ.
ಹೌದು, ಇದೆಲ್ಲ ನೋಡಿದ್ಮೇಲೆ ಕೊನೆಗೆ ಒಂದು ಯೋಚನೆ ಬರುತ್ತೆ. ಈ ಮೂಲಗಳಲ್ಲಿ ಹೇಳಿದ ಹಾಗೆ ಶಿಕ್ಷಣ ವ್ಯವಸ್ಥೆ ಮುಖ್ಯವಾಗಿ ದಕ್ಷತೆ ಮತ್ತು ಅನುಸರಣೆಗಾಗಿಯೇ ವ್ಯಕ್ತಿಗಳನ್ನ ರೂಪಿಸ್ತಾ ಹೋದ್ರೆ, ಆಗ ಹೊಸತನವನ್ನ ಕಣ್ಹಿಡಿಯೋ ಸಮಾಜದ ಶಕ್ತಿ ಮತ್ತು ವ್ಯಕ್ತಿಗಳು ತಮ್ಮನ್ನ ತಾವು ನಿಜವಾಗಿ ಅರ್ಥ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಲ್ಲ, ಅದರ ಮೇಲೆ ದೀರ್ಘಕಾಲದಲ್ಲಿ ಏನ್ ಪರಿಣಾಮ ಆಗ್ಬಹುದು?
ಹ್ಮ್. ಹೌದು, ಇದು ಇದು ನಿಜಕ್ಕೂ ಎಲ್ಲರೂ ಆಳವಡಿಕೆ ಚಿಂತನೆ ಮಾಡಬೇಕಾದ ವಿಷಯ.